Hi, hello everyone, welcome to the TruthTalkies. ಇವತ್ತು ಇನ್ನೊಂದು bigg boss ಎಪಿಸೋಡ್ನ ರಿವ್ಯೂ ಮಾಡೋಕ್ಕಿಂತ ಮುಂಚೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇಂದು ಬಿಗ್ ಬಾಸ್ ಅವರು ಇಬ್ಬರು ಕ್ಯಾಪ್ಟನ್ಸ್ಗಳಿಗೆ, ಅಂದರೆ ಈ ವಾರದ ಟಾಸ್ಕಿಗೆ ಆಯ್ಕೆಯಾಗಿರುವಂತಹ bhavyagowda ಮತ್ತು shobhashetty ಅವರಿಗೆ 11,000 ಬಿಗ್ ಬಾಸ್ ಮನಿಯನ್ನು ಕೊಟ್ಟು ನೀವು ಟೀಮನ್ನು ಬಿಲ್ಡ್ ಮಾಡ್ಕೋಬೇಕು, ಆ ಟೀಮಲ್ಲಿ 4 ಜನ ಪುರುಷ ಸದಸ್ಯರು ಇರಲೇಬೇಕು ಪ್ರತಿಯೊಂದು ಟೀಮಲ್ಲೂ ಅಂತ ಬಿಗ್ ಬಾಸ್ ಅವರು ಕಂಡೀಷನ್ ಹಾಕ್ತಾರೆ. ಮತ್ತು ಹಾಗೂ ಕಾಲ ಕಾಲಕ್ಕೆ ಬಿಗ್ ಬಾಸ್ ಇಂದ ಒಂದೊಂದು ಟಾಸ್ಕ್ ಬರುತ್ತೆ, ಅದನ್ನು ಗೆದ್ದ ತಂಡಕ್ಕೆ ಬಿಬಿ ಮನಿ ಅಂದರೆ ಬಿಗ್ ಬಾಸ್ ಮನಿಯನ್ನು ಕೊಡಲಾಗುವುದು. ಸೊ ಕೊನೆಯಲ್ಲಿ ಯಾವ ಕ್ಯಾಪ್ಟನ್ ಹತ್ರ ಅತಿ ಹೆಚ್ಚು ದುಡ್ಡಿರುತ್ತೋ ಅವರು ನೇರವಾಗಿ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕಿಗೆ ಪಾರ್ಟಿಸಿಪೇಟ್ ಮಾಡ್ತಾರೆ. ಹಾಗೂ ಉಳಿದ ಕಂಟೆಸ್ಟೆಂಟ್ಸ್ಗಳಲ್ಲಿ ಯಾರ ಹತ್ರ ಜಾಸ್ತಿ ಮನಿ ಇರುತ್ತೋ ಅವರೂ ಸಹ ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಆಡಲು ಎಲಿಜಿಬಲ್ ಆಗಿರ್ತಾರೆ ಅಂತ ಬಿಗ್ ಬಾಸ್ ಅವರು ಅನೌನ್ಸ್ ಮಾಡ್ತಾರೆ. ಸೊ ಈಗ ಏನಪ್ಪಾ ಅಂತ ಅಂದರೆ ಪರ್ಚೇಸ್ ಮಾಡೋ ಆಟ ತುಂಬ ಜೋರಾಗಿ ನಡೆಯುತ್ತೆ. ಸೊ ಭವ್ಯ ಅವರು ಆಬ್ವಿಯಸ್ಲಿ ಅವರು trivikram ಹತ್ರ ಫಸ್ಟ್ ಹೋಗ್ತಾರೆ. ಇನ್ನು ಶೋಭಾ ಗೌಡ ಅವರು manju ಅವ್ರ ಹತ್ರ ಹೋಗ್ತಾರೆ. ನನ್ಗೆ ಆಶ್ಚರ್ಯ ಆಗಿದೆ ಏನಂದ್ರೆ, ಇವರಿಬ್ಬರು ಆಲ್ರೆಡಿ ಜಗಳ ಆಡಿರ್ತಾರೆ ನಿನ್ನೆ ಎಪಿಸೋಡಲ್ಲಿ. ಅದನ್ನ ಮರ್ತ್ಬಿಟ್ಟು ತುಂಬ ಕ್ಲೋಸ್ ಆಗಿನೇ ಮಾತಾಡ್ಕೊಂಡು ಅದು ಆಟ ಆಟ ಸಪ್ರೇಟು, ಟಾಸ್ಕ್ ಟಾಸ್ಕ್ ಸಪ್ರೇಟು ಅಂತ ಹೇಳಿ ಶೋಭಾ ಗೌಡ ಇನಿಷಿಯೇಟ್ ಮಾಡಿದ್ದು ಒಂದು ರೀತಿಲಿ ಒಳ್ಳೆ ನಡವಳಿಕೆನೆ ಅಂತ ಹೇಳ್ಬೋದು. ಇನ್ನು bhavyagowda ಅಲ್ಲಿ trivikram ಅವ್ರನ್ನ ಆಬ್ವಿಯಸ್ಲಿ trivikram ಅವರು ಭವ್ಯ ಟೀಮಲ್ಲಿ ಆಡೋಕೆ ರೆಡಿ ಇರ್ತಾರೆ. ಸೊ ಒಂದ್ಸರಿ ಯಾವಾಗ ಭವ್ಯ ಅವರು trivikram ಹತ್ರ ಮಾತಾಡ್ತಾರೋ ಆಮೇಲೆ ಭವ್ಯ ಅವ್ರ ಡಿಸಿಷನ್ಗಿಂತ ಮ್ಯಾಕ್ಸಿಮಮ್ trivikram ಅವರ ಟೀಮ್ನ ಬಿಲ್ಡ್ ಮಾಡೋದಕ್ಕೆ ಟ್ರೈ ಮಾಡೋರು ಅಂತ ನನಗೆ ಅನಿಸ್ತು. ಸೊ ಇಲ್ಲಿ ಭವ್ಯ ಅವ್ರ ತಲೆಯಲ್ಲಿ ಏನಿರುತ್ತೆ ಅಂದ್ರೆ manju ಮತ್ತೆ gowthami ಅವ್ರನ್ನೆಲ್ಲ ತಗೊಳ್ಳೋದಕ್ಕೆ ಅವ್ರಿಗೆ ಇಷ್ಟ ಇರಲ್ಲ actually, to be honest. So ಅವ್ರೇನ್ ಮಾಡ್ತಾರೆ, trivikram ಹತ್ರ ಮಾತಾಡ್ತಾರೆ ಫಸ್ಟ್. trivikram ಅವ್ರು ಫಸ್ಟ್ ಹೇಳೋದೇನಂದ್ರೆ rajathನ ಹೋಗಿ ಮಾತಾಡ್ಸು ಅಂತ ಹೇಳ್ತಾರೆ. ಸೊ trivikram ಅವ್ರ ಸ್ಟ್ರಾಟಜಿ ಏನಂತಂದ್ರೆ rajath first ಬಂದ್ರೆ ಆಮೇಲೆ ಬೇಕಾದ್ರೆ manju ಬೇಕಾಗಿರಲ್ಲ ಅನ್ನೋ ಒಂದು ಇದ್ರಲ್ಲಿರುತ್ತೆ. ಬಟ್ rajath ಅವರು ಭವ್ಯ ಅವ್ರ ಹತ್ರ ಆಡೋದಕ್ಕೆ ಒಪ್ಕೊಳ್ಳೋದಿಲ್ಲ. ಅವರು ತುಂಬಾ ದುಡ್ಡನ್ನು ಡಿಮ್ಯಾಂಡ್ ಮಾಡ್ತಾರೆ. ಮತ್ತೆ ನಾನು ಮತ್ತೆ trivikram ಆಪೋಸಿಟ್ ಆಡಬೇಕು ಅನ್ನೋ ಒಂದು ದೃಷ್ಟಿಯು ಸಹ ಅವ್ರಿಗಿರುತ್ತೆ ಅಂತ ಕಾಣುತ್ತೆ. ಸೊ ಅವರು ಭವ್ಯನ ಟೀಮ್ಗೆ ಅವರು ನಾ ಆಮೇಲೆ ಹೇಳ್ತೀನಿ ಅಂತ ಹೇಳಿದಾಗ ಭವ್ಯ ಅವರು ಈ ಕಡೆ Shishir ಅವ್ರನ್ನ ಮಾತಾಡ್ತಾರೆ. Shishir ಅವರು ಡೈರೆಕ್ಟಾಗಿ ಹೇಳ್ತಾರೆ, ನನಗೆ ಕೆಲವು ವ್ಯಕ್ತಿಗಳು ಆ ಟೀಮಲ್ಲಿ ಇದ್ರೆ ನನಗೆ ಆಡೋದಕ್ಕೆ ಇಷ್ಟ ಇಲ್ಲ, ನಿನ್ನ ಟೀಮಲ್ಲಿ ಯಾರ್ಯಾರು ಇರ್ತಾರೆ ಅಂತ ಕೇಳಿದಾಗ ಭವ್ಯ ಅವರು ಸಹ ನನಗೆ ಟೀಮ್ನ ಒಂದು ಬಿಲ್ಡ್ ಮಾಡೋದು ಅಂತ ಅಂದ್ರೆ ಒಳ್ಳೆ ಒಂದೇ ಮೆಂಟಾಲಿಟಿಯವರು ಇರಬೇಕು ನನಗೆ. ಸೊ ಹಾಗಾಗಿ ನಾನು, ನೀವು, trivikram, darma, Mokshita ಮತ್ತೆ aishwarya ಅಂತ ಅವರು ಕನ್ಫರ್ಮ್ ಮಾಡಿ ಹೇಳ್ಬಿಡ್ತಾರೆ. ಸೊ ಅವ್ರು ಇನ್ನೊಂದು ಸೀಟಿಗೆ ಹುಡುಕ್ತಾ ಇರ್ತಾರೆ ಯಾರನ್ನು ಚೂಸ್ ಮಾಡಬೇಕು ಅಂತ. Shishir ಅವರು ಕನ್ಫರ್ಮ್ ಮಾಡ್ತಾರೆ ಭವ್ಯ ಅವ್ರಿಗೆ, ನಾನು ನಿಮ್ಮ ಟೀಮಲ್ಲೇ ಆಡ್ತೀನಿ ಅಂತ. ಬಟ್ trivikram ಅವ್ರ ಹತ್ರ ಮತ್ತೆ ಭವ್ಯ ಅವ್ರು ಡಿಸ್ಕಷನ್ ಮಾಡಿದಾಗ ಹೋಗಿ ಮಂಜಣ್ಣನ ಕೇಳು, ಮಂಜಣ್ಣನೇ ಗೇಮ್ ಚೇಂಜರು, ಮಂಜಣ್ಣ ಬೇಕು ಆಟಕ್ಕೆ, ನಾವು ವೈಲ್ಡ್ ಕಾರ್ಡ್ ಅವ್ರನ್ನ ಸೋಲಿಸ್ಬೇಕು, ನಾವು ವೈಲ್ಡ್ ಕಾರ್ಡ್ ಅವ್ರನ್ನ ನಾವು ಕ್ಯಾಪ್ಟನ್ಸಿ ಮಾಡಿಬಿಟ್ಟು ಅವ್ರ ಹತ್ರ ನಾವು ನಾಮಿನೇಟ್ ಆಗಕ್ಕೆ ನನಗೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ಮಂಜುನ ನಮ್ಮ ಟೀಮ್ ಹೇಳ್ಕೊಳ್ಳೋದಕ್ಕೆ ಏನು ಬೇಕೋ ಆ ಥರ ಮಾತಾಡು ಅಂತೆಲ್ಲ ಸಜೆಷನ್ ಕೊಟ್ಟು ಕಳಿಸ್ತಾರೆ. ಬಟ್ ಭವ್ಯ ಅವರು manju ಅವ್ರ ಹತ್ರ ಮಾತಾಡಿದಾಗ manju ಅವರು ಟೀಮಲ್ಲಿ ಯಾರ್ಯಾರು ಇರ್ತಾರೆ ಅಂತ ಕೇಳಿದಾಗ ಅವ್ರಿಗೆ Mokshita ಇರೋದು ಇಷ್ಟ ಆಗಲ್ಲ.
Mokshita ಇದ್ದದ್ರಿಂದನೇ ಅವರು ಆ ಟೀಮ್ಗೆ ಹೋಗಲ್ಲ. ಆ್ಯಕ್ಚುಲಿ gowthami, manju ಅವರೆಲ್ಲ ಶೋಭಾ ಅವ್ರ ಟೀಮ್ಗೆ ಒಪ್ಕೊಳ್ತಾರೆ ಆಟ ಆಡೋದಕ್ಕೆ. ಇನ್ನು ಭವ್ಯ ಅವ್ರ ಟೀಮ್ಗೆ 3 ಜನ ಹುಡುಗರು ಇರ್ತಾರೆ. ಅವರು ಹನುಮಂತನ ಹಾಕೊಳ್ಳೋದಕ್ಕೆ ಟ್ರೈ ಮಾಡ್ತಾರೆ. ಬಟ್ ಹನುಮಂತ ಆಮೇಲೆ ಹೇಳ್ತೀನಿ ಅಂತ ಹೇಳ್ಬಿಟ್ಟು, ಬಟ್ ಅವರು ಶೋಭಾ ಟೀಮ್ಗೆ ಹೋಗಿರೋದ್ರಿಂದ ಅವರು ಸುರೇಶ್ ಅವರು ಭವ್ಯ ಅವ್ರ ಟೀಮ್ ಆಡೋದಕ್ಕೆ ಒಪ್ಕೊಂಡಿರ್ತಾರೆ ಅಂತ ಕಾಣಿಸುತ್ತೆ. ಸೊ ಕೊನೆಗೆ ಬಿಗ್ ಬಾಸ್ ಅವರು ಟೀಮ್ನ ಅನೌನ್ಸ್ ಮಾಡಿ ಅಂತ ಹೇಳಿದಾಗ ಭವ್ಯ ಅವ್ರ ಟೀಮಲ್ಲಿ trivikram, darma, Shishir, Suresh, Mokshita ಮತ್ತೆ aishwarya ಅವರು ಇದ್ರೆ, ಇನ್ನು shobhashetty ಟೀಮಲ್ಲಿ manju, rajath, Hanumantha, Dhanraj, gowthami ಮತ್ತೆ ಚೈತ್ರ ಅವರು shobhashetty ಅವ್ರ ಟೀಮಲ್ಲಿ ಆಡೋಕ್ಕೆ ಒಪ್ಪಿರ್ತಾರೆ. ಇನ್ನು ಎಲ್ಲರೂ ಸೇರಿ ಟೀಮ್ ಸ್ಟ್ರಾಟಜಿನೂ ಮಾತಾಡ್ಕೊಳ್ತಾರೆ. ಅದೇ ಥರ ಸಿಂಗಲ್ ಒಬ್ಬೊಬ್ಬರು ಪ್ರತಿಯೊಬ್ಬರು ಸಹ ಅವರವರೇ ಮಾತಾಡ್ಕೊಂಡು ಅವರು ಸ್ಟ್ರಾಟಜಿಯನ್ನು ಮಾಡ್ಕೊಂಡು ರೆಡಿ ಆಗ್ತಾ ಇರ್ತಾರೆ ಆಟ ಆಡೋದಕ್ಕೆ. ನನಗೆ ಇಲ್ಲಿ ಎರಡು ಸ್ಟ್ರಾಟಜಿಗಳು ತುಂಬ ಇಷ್ಟ ಆಯಿತು. ಒಂದು, Mokshita, aishwarya, Shishir ಅವರು ಹೇಗಾದರೂ ಮಾಡಿ ಚೈತ್ರನ ನಮ್ಮ ಕಡೆ ಕೇಳ್ಕೊಬೋದು, ಅಲ್ಲಿ ಸಿಂಗಲ್ ಆಗಿದ್ದಾರೆ ಅಂತ ಅನ್ಕೊಂಡಿದ್ದು. ಇನ್ನು ಚೈತ್ರ ಮತ್ತೆ ಸುರೇಶ್ ಅವರು ಮಾತಾಡ್ಕೊಂಡು, ಈವನ್ ಅವರು ಆಪೋಸಿಟ್ ಟೀಮಲ್ಲಿದ್ದರು ಸಹ ಏನಾದರೂ ಕ್ಯಾಪ್ಟನ್ಸಿ ಟಾಸ್ಕಿಗೆ ಹೋಗಬೇಕು ಅಂದಾಗ ಯಾರ ಹತ್ರನಾದ್ರು ದುಡ್ಡು ಕಮ್ಮಿ ಇತ್ತು ಅಂದರೆ ಅವರಿಬ್ಬರು ನಾವು ಶೇರ್ ಮಾಡ್ಕೊಳ್ಳೋದು ಅನ್ನೋ ರೀತಿಲಿ ಅವರಿಬ್ಬರಿಂದ ಒಪ್ಪಂದ ಬಂದಿದೆ. ಅಷ್ಟರಲ್ಲಿ ಬಿಗ್ ಬಾಸ್ ಅವರು ಮೊದಲನೇ ಟಾಸ್ಕ್ ಅನ್ಕೊಂಡು ಇಡ್ತಾರೆ. ಅದೇನಪ್ಪ ಅಂತಂದ್ರೆ ಟವರ್ ಕಟ್ಟು ಟವರ್ ಅನ್ನೋದು. ಅದ್ರ ಪ್ರಕಾರ ಏನಪ್ಪ ಅಂದ್ರೆ 4 ಜನ ಅಂಬಾರಿಯನ್ನ ಹೊರಬೇಕು. ಅಂಬಾರಿ ಮೇಲೆ ಕ್ಯಾಪ್ಟನ್ ಇರ್ತಾರೆ. ಕ್ಯಾಪ್ಟನ್ ಅವರು ಡೈರೆಕ್ಷನ್ ಹೇಳ್ತಾ ಇದು ಮರದ ತುಂಡಿರುವಂತ ಚೀಲಗಳನ್ನ ಬಿಗ್ ಬಾಸ್ ಮನೆಯಲ್ಲಿ ಅಲ್ಲಲ್ಲಿ ಕಟ್ಟಿರ್ತಾರೆ. ಸೊ ಅಲ್ಲಿಗೆ ಆ ಬಣ್ಣದ ಒಂದು ಚೀಲವನ್ನ ಇವರು ಹೋಗಿ ಬಿಡಿಸ್ಕೊಂಡು ಬರಬೇಕು. ಸೊ ಆ ಥರ ಬಿಡಿಸ್ಕೊಂಡು 4 ಚೀಲಗಳನ್ನ ಕಲೆಕ್ಟ್ ಮಾಡಾದ್ಮೇಲೆ ಟವರ್ ಕಟ್ಟಿ ಯಾರು ಫಸ್ಟ್ ಟವರ್ ಕಟ್ಟಿ ಬಿಡ್ತಾರೋ ಸೊ ಅವರು ಗೆದ್ದಂಗೆ ಟಾಸ್ಕು, ಅವ್ರಿಗೆ 5,000 ಪಾಯಿಂಟ್ ಅಂತ ಬಿಗ್ ಬಾಸ್ ಅವರು ಅನೌನ್ಸ್ ಮಾಡ್ತಾರೆ. ಸೊ ಹಾಗಾಗಿ ಆಬ್ವಿಯಸ್ಲಿ ಅಂಬಾರಿನ ಬರೋದಕ್ಕೆ ಎರಡು ಟೀಮಿಂದ 4 ಜನ ಹುಡುಗರುಗಳನ್ನ ಆಯ್ಕೆ ಮಾಡ್ತಾರೆ. ಇನ್ನು ಉಸ್ತುವಾರಿಯಾಗಿ ಶೋಭಾ ಟೀಮಿಂದ gowthami ಅವರು ಹೋದ್ರೆ ಭವ್ಯ ಅವರ ಟೀಮಿಂದ aishwarya ಅವರು ಬರ್ತಾರೆ. ಇನ್ನು ಮೊದಲನೇ ರೌಂಡಲ್ಲಿ ಭವ್ಯ ಅವರು ಬೇಗನೆ ಚೀಲವನ್ನು ಬಿಡಿಸಿ ಅವರು ತಗೊಂಡು ಹೋಗ್ತಾರೆ. ಬಟ್ ಶೋಭಾ ಅವರು ಮೊದಲನೇದ್ರಲ್ಲಿ ತುಂಬ ಸ್ಟ್ರಗಲ್ ಮಾಡ್ತಾರೆ. ಸೊ ಭವ್ಯ ಅವರು ಸೆಕೆಂಡ್ನದ್ದು ಹೋಗಿ ತಗೊಂಡೋಗಿ ಬಿಡಿಸಿದ್ರು ಸಹ ಮೊದಲನೇದು ಇವರು ಶೋಭಾ ಅವರು ಇನ್ನೂ ಬಿಡಿಸ್ತಾನೆ ಇರ್ತಾರೆ. ಬಟ್ ಭವ್ಯ ಅವರು ಮೂರನೇದ್ರಲ್ಲಿ ಸ್ಟಕ್ ಆಗ್ತಾರೆ. ಅಷ್ಟೊತ್ತಿಗೆ ಶೋಭಾ ಅವರು ಮೊದಲನೇದನ್ನ ಬಿಡಿಸಿ ತಗೊಂಡೋಗಿ ಇಟ್ಬಿಟ್ಟು ಎರಡನೇದನ್ನು ಬಿಡಿಸಿ ತಗೊಂಡು ಹೋಗ್ಬೇಕಾದ್ರೆ ಬೀಳ್ತಾರೆ ಕೆಳಗಡೆ, ಮತ್ತೆ ಎದ್ದು ಮತ್ತೆ ಹೋಗಿ ಮತ್ತೆ ಇಟ್ಬಿಟ್ಟು ಬರಬೇಕಾದ್ರೆ ಒಂದು ಸ್ವಲ್ಪ ಉಸ್ತುವಾರಿ ಅವ್ರನ್ನ ಒಂದು ಫಾಲ್ ಅಂತ ಹಿಡಿತಾರೆ. ಯಾಕೋ ನನಗೆ ಸರಿ ಅಂತ ಅನಿಸ್ತಿಲ್ಲ ಅವ್ರು ಫಾಲ್ ಅಂತ ಹಿಡ್ದಿದ್ದು aishwarya ಅವರು. ಬಟ್ ಸ್ಟಿಲ್ ಅವರು ಬಂದು ಮೂರನೇದನ್ನ ತಗೊಂಡೋದ್ರೂ ಸಹ ಭವ್ಯ ಅವರು ಮೂರನೇ ದಿನ ಬಿಡಿಸ್ತಾ ಇರ್ತಾರೆ. ಸೊ ಅವರು ಮೂರನೇದನ್ನ ಇಟ್ಟು ನಾಲ್ಕನೇದನ್ನ ಬಿಡಿಸೋದಕ್ಕೆ ಹೋದಾಗ ಭವ್ಯ ಅವರು ಮೂರನೇ ದಿನ ಬಿಡಿಸ್ಕೊಂಡು ನಾಲ್ಕನೇದಕ್ಕೆ ಹೋಗ್ತಾರೆ. ಸೊ ಹಂಗೆ 4 ಚೀಲಗಳನ್ನ ಇಬ್ಬರು ಆಲ್ಮೋಸ್ಟ್ ಸೇಮ್ ಟೈಮಿಗೆನೆ ಬಿಡಿಸ್ಕೊಂಡು ತಮ್ಮ ತಮ್ಮ ಜಾಗದಲ್ಲಿ ಇಟ್ಕೊಂಡು ಅದರಲ್ಲಿರೋ ಮರದ ಪೀಸ್ಗಳನ್ನ ಸುರ್ಕೊಂಡು ಒಂದು ಟವರ್ನ ನಿರ್ಮಿಸೋದಕ್ಕೆ ಸ್ಟಾರ್ಟ್ ಆಗ್ತಾರೆ. ಆ ಸ್ಟ್ರಾಟಜಿಯಲ್ಲಿ ಇಬ್ಬರು ಸ್ಟ್ರಾಟಜಿನೂ ಚೆನ್ನಾಗೇ ಇರುತ್ತೆ. ಆ್ಯಕ್ಚುಲಿ ಭವ್ಯ ಅವರು ಒಂದು ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ವಿನ್ ಆಗ್ತಾರೆ ಮೊದಲನೇ ಟಾಸ್ಕ್ನ. ಇವರು ಶೋಭಾ ಅವರಿಗೆ ತುಂಬ ದುಃಖ ಆಗುತ್ತೆ, ಮೊದಲನೇ ಟಾಸ್ಕನ್ನೇ ಸೋತ್ನಲ್ಲ ಅಂತ ತುಂಬ ಅಳ್ತಾರೆ. ಬಟ್ ಟೀಮವರೆಲ್ಲ ಸಮಾಧಾನ ಮಾಡ್ತಾರೆ ಅವರಿಗೆ. ಬಟ್ it's okay, ಚೆನ್ನಾಗೇ ಇತ್ತು ಆಟ, ಇಬ್ಬರು ಚೆನ್ನಾಗಿ ಫೈಟ್ ಕೊಟ್ಟು ಆಡಿದ್ರು. ಬಟ್ ಶೋಭಾ ಅವರು ವಿನ್ ಆಗ್ಬೋದಿತ್ತು ಈಸಿಯಾಗಿ. ಬಟ್ ಸ್ವಲ್ಪ ಅವರು ತಲೆ ಯೂಸ್ ಮಾಡಿ ಲಾಸ್ಟ್ದನ್ನ ಅಡ್ಡಡ್ಡ ಹಿಡ್ದೇ ಉದ್ದುದ್ದ ಇಟ್ಟಿದ್ರೆ ಅವರೇ ವಿನ್ ಆಗ್ತಿದ್ರು. ಬಟ್ ಅದು ಗೇಮ್ ಆ ಮೂಮೆಂಟಲ್ಲಿ ಇಬ್ಬರದು ಒಂಥರ ಫೋಟೋ ಫಿನಿಶ್ ಆದಂಗೆ ಫ್ರಾಕ್ಷನ್ ಆಫ್ ಸೆಕೆಂಡಲ್ಲಿ ಮುಗ್ದಿದ್ದು. ಸೊ ಹಾಗಾಗಿ ಭವ್ಯ ಅವ್ರಿಗೆ ಕ್ರೆಡಿಟ್ ಹೋಗಲೇಬೇಕು. ಇಲ್ಲಿ ನಾನು ಅಬ್ಸರ್ವ್ ಮಾಡಿದ್ದೇನೆಂದರೆ, ಈ ಟಾಸ್ಕಲ್ಲಿ ಉಸ್ತುವಾರಿ ಮಾಡಿದಂಥ ಐಶ್ವರ್ಯ ಅವರು ಎಷ್ಟು ಸಾಧ್ಯವೋ ಅಷ್ಟು ಹಿಡಿಬೇಕು ಅಂತ ಕಾಯ್ತಾ ಇದ್ರು ಅವರು. ಬಟ್ gowthami ಅವರು ಅಷ್ಟೊಂದು ಸ್ಟ್ರಿಕ್ಟಾಗಿ ಉಸ್ತುವಾರಿ ಮಾಡಲಿಲ್ಲ ಅಂತ ನನಗನ್ಸುತ್ತೆ. ಯಾಕೆಂದರೆ ಕೆಲವು ಸರಿ ನಾವು ನೋಡಿದಾಗ ಒಂದು ಚೀಲ ಆ ಲೈನಿಂದ ಹೊರಗಡೆ ಇರುತ್ತೆ, ಅರ್ಧ ಅರ್ಧ ಪಾರ್ಟ್ ಹೊರಗಡೆ ಇರುತ್ತೆ, ಆದರೂ ಅವ್ರು ಏನಾದ್ರ ಬಗ್ಗೆ ಮಾತಾಡಿರಲ್ಲ. ಬಟ್ ಐಶ್ವರ್ಯ ತುಂಬ ಸ್ಟ್ರಿಕ್ಟಾಗೇ ಉಸ್ತುವಾರಿ ಮಾಡಿ ಅವ್ರ ಟೀಮ್ಗೆ ಸಪೋರ್ಟ್ ಮಾಡಿದ್ರು ಅಂತ ನನಗನ್ನಿಸ್ತು. ಇನ್ನು ಭವ್ಯ ಟೀಮ್ ಅವರು ತುಂಬ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಹಾಗೂ ಅವರೆಲ್ಲ Mokshita ಮತ್ತು ಅವರೆಲ್ಲ ಒಂದು ಪ್ಲ್ಯಾನ್ ಮಾಡ್ಕೊಂಡು ಏನಪ್ಪ ಅಂತಂದರೆ, ಸೊ ಸುಮ್ಮನೆ ಒಂದು ವಿಷಯವನ್ನು ಹಬ್ಸೋಣ ಅವರಿಗೆ, ಅವ್ರ ತಲೆಗೆ ಹೋಗೋಣ, ಇವಾಗ ನನಗೇನು ದುಡ್ಡು ಕೊಟ್ಟಿಲ್ಲ ಅಂತೇಳಿ ಒಂದು ಫ್ರ್ಯಾಂಕ್ ಥರ ಮಾಡಿಕೊಂಡು ಅವರಲ್ಲಿ ಒಂದು ಡಿಸ್ಟರ್ಬೆನ್ಸ್ ಕ್ರಿಯೇಟ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿ ಅವ್ರು ಬಂದ್ಬಿಟ್ಟು ಈ rajath ಮತ್ತು ಹನುಮಂತ ಅವ್ರ ಹತ್ರ ಬಂದ್ಬಿಟ್ಟು Mokshita ಅವರು ಅವರೆಲ್ಲ ದುಡ್ಡು ಹಂಚ್ಕೊಂಡ್ರು, ನನಗೆ ಕೊಟ್ಟಿಲ್ಲ, ನಾನು ಆಟ ಆಡಿಲ್ವಲ್ಲ ಅಂತ ನನಗೆ ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಸೊ ಇವರು rajath Hanumantha ಅವರೆಲ್ಲ ಮಾನವೀಯತೆಯಿಂದ ಅವರು Mokshita ಅವರಿಗೆ ಸಪೋರ್ಟ್ ಮಾಡ್ತಾರೆ. ಇಲ್ಲ ಕೊಡಬೇಕಿತ್ತು, ಅವರು ಕೊಡ್ತಾರೆ ಬಿಡಿ ಅನ್ನೋ ರೀತಿಲಿ ಅವ್ರು ಇರ್ತಾರೆ. ಒಂದು 60% ಅವರು ಕೊಡಬೇಕು ನಿಮಗೆ ಅಂತ. ಮೋಸ್ಟ್ಲಿ Mokshita ಅವರೆಲ್ಲ ಈ ಪ್ಲ್ಯಾನ್ ಮಾಡ್ತಾ ಇರೋದು ಏಕೆ ಅಂದರೆ, ಅವರೆಲ್ಲ ಈಕ್ವಲ್ ಆಗಿ ದುಡ್ಡನ್ನು ಹಂಚ್ಕೊಂಡಿರ್ತಾರೆ. ಬಟ್ ಈ ಥರ ಪ್ಲ್ಯಾನ್ ಮಾಡ್ತಿರೋದು ಏನಕ್ಕೆ ಅಂದರೆ, ಇವರೇನಾದ್ರು ಮುಂದೆ ಗೆದ್ದಾಗ ಇದೇ ಥರ ಇದು ಅವ್ರಿಗೆ ತಲೆಗೆ ಹುಳ ಬಿಟ್ಟಂಗಿರಲಿ, ಅವ್ರು ಈ ಥರ ಆಡ್ತಿದ್ದಾರೆ ಅಂತ ತಿಳ್ಕೊಳ್ಳಿ ಅನ್ನೋದು ಅವ್ರ ಪ್ಲ್ಯಾನ್ ಆಗಿರುತ್ತೆ ಮೋಸ್ಟ್ಲಿ. ಸೊ ಬಟ್ ಇದು ಈವನ್ ಮಂಜಣ್ಣ ಮತ್ತು gowthami ಅವರು ಸಹ Mokshita ಅವ್ರ ಹತ್ರ ಬಂದು ಮಾತಾಡಿ ಸಮಾಧಾನ ಮಾಡಿದ್ ಕಾಣುತ್ತೆ. ಬಟ್ ಸಮ್ಟೈಮ್ಸ್ ನನಗನ್ಸುತ್ತೆ ಇದು ಯಾವ ಕಡೆಗೂ ತಿರುಗಿ Mokshita ಅವ್ರಿಗೆ ನೆಗೆಟಿವ್ ಆದರೂ ಆಗ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಮುಂದೆ ನಾಟ್ ಈ ಟಾಸ್ಕಲ್ಲೆಲ್ಲ, ಮುಂದೆ ಅವ್ರಿಗೆ ನಾಮಿನೇಷನ್ ಗಿಮಿನೇಷನ್ ಮಾಡಬೇಕಾದ್ರೆ ಈ ರೀಸನ್ನು ಬಂದರೂ ಬರ್ಬೋದು ಅನಿಸುತ್ತೆ. ಯಾಕೆಂದರೆ ಅವರೆಲ್ಲ ನಂಬಿದ್ರು ಅಷ್ಟೇ. ಇನ್ನು rajath ಅವರು ಮತ್ತು ಶೋಭಾ ಅವರು ಮಾತಾಡ್ತಾ ಒಂದು ಕಾನ್ವರ್ಸೇಷನ್ ಬೆಡ್ರೂಮಲ್ಲಿ ಮಾಡ್ತಾ ಇರ್ಬೇಕಾದ್ರೆ rajath ಅವರು ನಾನು ಮತ್ತು trivikram ಇಬ್ಬರು ಒಂದೇ ಟೀಮಲ್ಲಿ ಆಡ್ಬಿಟ್ಟೆ ತುಂಬ ಸ್ಟ್ರಾಂಗ್ ಆಗಿಬಿಡ್ತೀವಿ ಅಂತ ಹೇಳಿದೊಂದು ಮಾತು manju ಮತ್ತು ಬೇರೆಯವ್ರಿಗೆ ಸ್ವಲ್ಪ ಒಂದು ಕಿರಿಕಿರಿ ಮಾಡಿಸಿ ಒಂದು ಮಾತಿನ ಚಕಮಕಿ ನಡೆಯುತ್ತೆ. ಬಟ್ ಅದೇನು ಅಷ್ಟೊಂದೇನು ಇಂಪಾರ್ಟೆನ್ಸ್ ಕೊಡಲ್ಲ. ಬಟ್ ಆಪೋಸಿಟ್ ಟೀಮ್ ಅವರು ಓಕೆ ಅವ್ರಿಗೆಲ್ಲ ಅವರವರೇ ಜಗಳ ಆಡ್ತಿದ್ದಾರೆ ಅಂತ ಅವರು ಸ್ವಲ್ಪ ಖುಷಿ ಪಡ್ಕೊಂಡಿದ್ದು ಉಂಟಿತ್ತಲ್ಲಿ. ಇನ್ನು ಇವರು ಚೈತ್ರ ಅವ್ರ ಹತ್ರ ಏನು ಪ್ಲ್ಯಾನ್ ಮಾಡ್ತಾ ಇದ್ರು Mokshita ಮತ್ತು ಐಶ್ವರ್ಯ ಅವರೆಲ್ಲ, ಅವ್ರನ್ನ ಏನಾರು ಮಾಡಿ ನಮ್ಮ ಟೀಮ್ ಹತ್ರ ಸಪೋರ್ಟ್ ಮಾಡೋ ಥರ ಮಾಡ್ಕೋಬೋದು ಅನ್ನೋ ರೀತಿಲಿ ಅವರಿದ್ದಾಗ, ಬಟ್ ಅವರು ಆ ಥರ ಯೋಚನೆ ಮಾಡ್ತಾ ಇದ್ರೆ, ಐಶ್ವರ್ಯ ಅವರು ಮಂಜಣ್ಣ ಮತ್ತು gowthami ಅವ್ರ ಹತ್ರ ಮಾತಾಡ್ತಾ ಇದ್ದಾಗ ಐಶ್ವರ್ಯ ಅವ್ರಿಗೆ ಗೊತ್ತಾಗ್ದಾನೆ ಐಶ್ವರ್ಯನ ದುಡ್ಡನ್ನು ಕತ್ಕೊಂಡು ಹೋಗಿದ್ದು ಚೈತ್ರ ಅವರ ಒಂದು ಕೈ ಚಳಕವನ್ನು ಮನೆಯವರೆಲ್ಲ ನೋಡಿ ಶಾಕ್ ಆಗ್ತಾರೆ. ಸೊ ಅಂದರೆ ನಾನು ಅಂದ್ಕೊಂಡಿದ್ದೆ ಚೈತ್ರ ಅವ್ರು ವೀಕ್ ಇದ್ದಾರೆ ಅಂತ, ಬಟ್ ಆದರೂ ಅವರು ಗೇಮಲ್ಲಿ ಇದ್ದೀನಿ ಅಂತ ತೋರಿಸಿದ್ರು. ಸೊ ಇಲ್ಲಿ ಎಷ್ಟೋ ಜನ ಕಮೆಂಟ್ ಮಾಡ್ಬೋದು, ಅವರು ಕತ್ಕೊಂಡೋದ್ರು ಮೋಸ ಹಾಗೆ ಹೀಗೆ ಅಂತ. ಬಿಗ್ ಬಾಸಲ್ಲಿ ಇದೊಂದು ಪಾರ್ಟ್ ಆಫ್ the game ಅಂತ ತಿಳ್ಕೊಳ್ಳಿ ಅಂತ ನಾನು ಎಲ್ರಿಗೂ ಹೇಳ್ತೀನಿ. ಅವ್ರ ವೈಯಕ್ತಿಕ ಏನೇ ಇರ್ಬೋದು, ಬಟ್ ಆಟದಲ್ಲಿ ಹೆಂಗೆ ಏನೋ ಎಂಗೇಜ್ ಮಾಡ್ಕೊಂಡು ಆಡ್ತಿದ್ದಾರೆ. ಸೊ ಅದನ್ನು ಆಟಕ್ಕಷ್ಟೇ ನೋಡಿ ಅಂತ ನಾನು ಹೇಳ್ತೀನಿ. ಸೊ ಇನ್ನು ಚೈತ್ರ ಅವರು ತಗೊಂಡೋದ್ಮೇಲೆ ಐಶ್ವರ್ಯ ಅವ್ರಿಗೆ ಒಂದು ಸ್ವಲ್ಪ ಅದೊಂಥರ ಮುಖಭಂಗ ಆದಂಗೆ ಆಗುತ್ತೆ. ಯಾಕೆಂದರೆ ಅವರೆಲ್ಲ ಚೈತ್ರ ಅವ್ರು ವೀಕ್ ಕ್ಯಾಂಡಿಡೇಟ್ ಅಂತ ನೋಡ್ತಾ ಇದ್ರು. ಈಗ ಐಶ್ವರ್ಯದ ದುಡ್ಡನ್ನೇ ಅವ್ರು ಎತ್ಕೊಂಡು ಚೈತ್ರ ತಾನೇನು ಅನ್ನೋದನ್ನ ಇವತ್ತು ತೋರಿಸಿದ್ದಾರೆ. ಈಗ ಸ್ವಲ್ಪ ಇದರಿಂದ ಐಶ್ವರ್ಯ ಅವ್ರಿಗೆ ಆ ಟೀಮ್ ಅವ್ರಿಗೆಲ್ಲ ಸ್ವಲ್ಪ ಒಳಗಡೆ ಒಳಗಡೆನೆ ಕೋಪ ಬಂದಿರೋದಂತೂ ಎತ್ ಕಾಣ್ತಾ ಇದೆ. ಅವರು ನಾಳೆ ಏನು ಮಾಡ್ತಾರೆ, ಚೈತ್ರದ ಮೇಲೆ ಅಟ್ಯಾಕ್ ಮಾಡೋದನ್ನ ಆಲ್ರೆಡಿ ನಾವು ಪ್ರೋಮೋದಲ್ಲಿ ನೋಡಿದ್ದೀವಿ.
ಬಟ್ ನೋಡೋಣ ಅದೇನಾಗುತ್ತೆ ಅಂತ. ಸೊ ಇನ್ನು ಇದೆಲ್ಲ ಆಗಸ್ಟ್ ಒಳಗೆ, ಈ ಡ್ರಾಮಾ ಎಲ್ಲ ಆಗಸ್ಟ್ ಒಳಗೆ ಇನ್ನು ಎರಡನೇ ಟಾಸ್ಕನ್ನು ಕೊಡ್ತಾರೆ. ಆ ಟಾಸ್ಕ್ ಏನಪ್ಪ ಅಂತ ಅಂದರೆ ಚೆಂಡು ಹಿಡಿದು ಚೆಂಡು, ಚೆಂಡು ಬಂತು ಚೆಂಡು ಅನ್ನೋ ಒಂದು ಟಾಸ್ಕನ್ನು ಕೊಡ್ತಾರೆ. ಸೊ ಅದ್ರ ಪ್ರಕಾರ ಏನಪ್ಪ ಅಂದರೆ ಇಬ್ಬರು ಫಸ್ಟ್ ಚೆಂಡು ಹಿಡಿಬೇಕು, ಮತ್ತು ಅದರೊಳಗಡೆ ಒಂದು ಕೊಳವೆ ಥರ ಇರುತ್ತೆ, ಎಲ್ಲ ನೆಟ್ಟಲ್ಲೇ ಮಾಡಿರ್ತಾರೆ. ಆ ಕೊಳವೆಯಿಂದ ಹೊರಗಡೆಗೆ ಚೆಂಡನ್ನು ತರಬೇಕು, ಒಬ್ಬರಿಂದ ತಪ್ಪಿಸ್ಕೊಂಡು ತರಬೇಕು. ಇಲ್ಲಿ ನಮಗೆಲ್ಲ ಗೊತ್ತಿದೆ ಇದು ಕುಸ್ತಿ ಹಾಗೇ ಆಗುತ್ತೆ ಅಂತ. ಇನ್ನು ಶೋಭಾ ಟೀಮಿಂದ rajath ಮತ್ತು manju ಅವರು ಬಂದರೆ, ಭವ್ಯ ಅವ್ರ ಟೀಮಿಂದ trivikram ಮತ್ತು ಸುರೇಶ್ ಅವರು ಬರ್ತಾರೆ. ನನಗೆ ಇದೇ ಆಶ್ಚರ್ಯ ಆಗೋದು, ಸುರೇಶ್ಗಿಂತ darma ಸ್ಟ್ರಾಂಗ್ ಇಲ್ವಾ ಅನ್ನೋದೇ ನನಗೆ ಕ್ವಶನ್ ಮಾರ್ಕ್. darma ಅಷ್ಟೊಂದು ವೀಕ್, ಧರ್ಮನ ಯಾಕೆ ಯೂಸ್ ಮಾಡ್ಕೋತಾ ಇಲ್ಲ ಇವರು ಅಂತ ನನಗೆ ಅರ್ಥ ಆಗಿದೆ. darma ನೋಡೋದಕ್ಕೆ ಅಟ್ಲೀಸ್ಟ್ ಫಿಸಿಕಲಿ ಸ್ಟ್ರಾಂಗ್ ಇದ್ದಾರೆ ಅಂತ ಕಾಣಿಸುತ್ತೆ ನನಗೆ. ಬಟ್ ಸುರೇಶ್ ಅವ್ರಿಗೆ ಕಾಲೆಲ್ಲ ಏಟಾಗಿದೆ. ಬಟ್ ಆ ವ್ಯಕ್ತಿನ ಇವರು ಭವ್ಯ ಅವರು trivikram ಅವರು ಯೂಸ್ ಮಾಡ್ತಿಲ್ಲ ಗೊತ್ತಿಲ್ಲ ನನಗಿಲ್ಲ. darma ನಿಜವಾಗ್ಲೂ ವೀಕ್ ಇದಾನ ನನಗೆ ನಿಜವಾಗ್ಲೂ ಆನೆಸ್ಟಾಗಿ ಗೊತ್ತಿಲ್ಲ. ಅಟ್ಲೀಸ್ಟ್ darma ಈ ಥರ ಆಟಗಳಲ್ಲಾರು ಮುಂದೆ ಬಂದು ಆಡಿದ್ರೆ ಸ್ವಲ್ಪ ಅಟ್ಲೀಸ್ಟ್ ಗೊತ್ತಾಗ್ತಾನೆ. ಈಗ ಮಾತಾಡೋಕೆ ಬರದೇ ಇರೋ ಪರವಾಗಿಲ್ಲ, ಈ ಥರ ಆಟ ಒಂದು ಫಿಸಿಕಲ್ ಆಟ ಬಂದಾಗ್ಲಾರು ಮುಂದೆ ಬಂದು ಆಡ್ಬೋದಲ್ವಾ? ಸೊ ಅಲ್ಲಿ ನಿಜವಾಗ್ಲೂ ಅದು ಇಬ್ಬರು ಅವರು ದೈತ್ರಿದ್ದಾರೆ, ತ್ರಿವಿಕ್ರಮ್ಗೆ ಸಪೋರ್ಟ್ನಾಗಿ ನಿಂತ್ಕೋಬೇಕಾಗಿತ್ತು, ಬರಲಿಲ್ಲ ಅಂತ ನನಗನ್ಸುತ್ತೆ. darma ಅವ್ರು ಇನಿಷಿಯೇಟಿವ್ ತಗೊಳ್ಳಿಲ್ವೋ ಇಲ್ಲ ಇವ್ರದೇ ಆಯ್ಕೆನ ಗೊತ್ತಿಲ್ಲ, ಭವ್ಯ ಅವ್ರ ಆಯ್ಕೆನ ಗೊತ್ತಿಲ್ಲ. ಸೊ ಇಲ್ಲಿ ಏನಪ್ಪ ಆಗುತ್ತೆ ಅಂದರೆ ಒಂದು ಎರಡು ಚೆಂಡನ್ನ ಅವ್ರು ಈಸಿಯಾಗಿ ತೊಗೊಂಡೋಗಿ ಇಟ್ಬಿಡ್ತಾರೆ manju ಮತ್ತು rajath ಅವರು. ಸೊ ಇನ್ನು ಮೂರನೇ ಚೆಂಡನ್ನ rajath ಅವ್ರು ಇಟ್ಕೊಂಡು manju ಅವರು ಅದನ್ನ ತರಬೇಕಾದ್ರೆ trivikram ಅವರು ಅಟ್ಯಾಕ್ ಮಾಡ್ತಾರೆ. ಸೊ ಅಲ್ಲಿ ತ್ರಿವಿಕ್ರಮನ ಮೇಲೆ ತಿರ್ಗಾ ಮತ್ತೆ manju ಅವರು ಅಟ್ಯಾಕ್ ಮಾಡಿ ಆ ಹೊರಗಡೆ ಬರುವಂತಹ ಕೊಳವೆ ಆಕಾರದ ನೆಟ್ಟಲ್ಲೇ ಎಲ್ಲ ಫೈಟ್ ಮಾಡ್ತಾ ಇರ್ತಾರೆ. ಸೊ ಆ ಟೈಮಲ್ಲಿ trivikram ಅವರು ಬಾಲ್ನ ಹೊರಗಡೆ ಕೈಯಿಂದ ಹಾಕ್ತಾರೆ, ಬಟ್ ಅದು ನೆಲ ಟಚ್ ಆಗಿರಲ್ಲ. ಬಟ್ ಅದು manju ಅವ್ರ ಕಾಲ್ ಮೇಲೆ ಬಂದು manju ಹೊರಗಡೆ ಬಂದ್ಬಿಡ್ತಾರೆ, ಕಾಲ ಮೇಲೆ ಇರುತ್ತೆ ಅದು ಬಾಲು. ಸೊ ಅದು ಒಂದು ಸ್ವಲ್ಪ ಕಾಂಟ್ರವರ್ಸಿ ಆಗುತ್ತೆ ನನಗನ್ಸುತ್ತೆ, ಅದು ಮಂಜುದೇ ಅಂತ ಅನ್ಕೊಳ್ತೀನಿ ನಾನು. ಬಟ್ ಅದ್ರಲ್ಲಿ trivikram ಅವರೆಲ್ಲ ನನ್ನ ಕೈಯಲ್ಲಿ ಇತ್ತದ, ಅವ್ರ ಕೈ ಒಂಚೂರು ಹೊರಗಡೆ ಬಂದಿರುತ್ತೆ ಅಷ್ಟೇ. ಬಟ್ ಅದು ಅವ್ರಿಗೆ ನೆಲ ಟಚ್ ಮಾಡಿರಲಿಲ್ಲ. ಬಟ್ ಅದು ಏನು ಉಸ್ತುವಾರಿಗಳಿಗೆ ಬಿಟ್ಟಿದ್ದು ಅದು ಆ್ಯಕ್ಚುಲಿ. ಸೊ ಅಲ್ಲಿ ಏನಾಗುತ್ತೆ ಅಂತ ಅಂದರೆ ಚೈತ್ರ ಅವರು ಇಲ್ಲ ನಮ್ಮ ಟೀಮಿಗೆ ಸೇರಬೇಕು, ಅದು ಕಾಲ್ ಮೇಲೆ manju ಅವರು ಕಾಲ್ ಮೇಲೆ ಬ್ಯಾಲೆನ್ಸ್ ಮಾಡಿ ತಗೊಬಂದರು ಅಂತ ಹೇಳ್ತಾರೆ. ಇವರು Shishir ಅವರು ಇಲ್ಲ, ಅದು ಇವರು ಹೊರಗಡೆಗೆ ಕೈ ಬಂತು ಅಂತ ಇವರು ವಾದ ಮಾಡ್ತಾರೆ. ಸೊ ಹಾಗಾಗಿ ಇಲ್ಲಿ ಸ್ವಲ್ಪ ಅದು ಏನು ಮೇಯ್ನ್ ರೂಲ್ಸ್ ಏನಿದೆ ಅದು ನಮಗೆ ನಿಜವಾಗ್ಲೂ ಅದು ಸರಿಯಾಗಿ ಗೊತ್ತಾಗಲ್ಲ. ಉಸ್ತುವಾರಿಗಳು ಡಿಸಿಷನ್ ತಗೋಬೇಕಾಗಿರುತ್ತೆ ಕರೆಕ್ಟಾಗಿ. ಬಟ್ ಅಲ್ಲಿ ಏನಪ್ಪ ಆಗುತ್ತೆ ಅಂದರೆ ಆ ಕಾನ್ವರ್ಸೇಷನ್ ನಡೀತಾ ಇರ್ಬೇಕಾದ್ರೆ ನಮ್ಮ ಸುರೇಶ್ ಅವರು ನಿಮ್ಗೆ ಗೊತ್ತಿದೆಯಲ್ಲ, ಅವ್ರು ಒಂದು ಮಾತನ್ನು ಬಳಸ್ತಾರೆ, ಆ ಬಾಲನ್ನು ಕೊಡಲ್ಲ ಅಂತಂದರೆ ಅವೆರಡು ಬಾಲನ್ನು ಇಲ್ಲ, ಆ ಮೊದಲು ಎರಡು ಬಾಲ್ ಎತ್ತಿರ್ತಾರಲ್ಲ ಅದು ಡಿಸ್ಕ್ವಾಲಿಫೈ ಮಾಡೋ ಅನ್ನೋ ರೀತಿಯಲ್ಲಿ Shishir ಹತ್ರ ಮಾತಾಡ್ತಾರೆ ಅವರು. ಆ ಟೈಮಲ್ಲಿ ಇವರು rajath ಅವರು ಸ್ವಲ್ಪ ಲೋಕಲ್ ಭಾಷೆಯನ್ನ ಯೂಸ್ ಮಾಡ್ತಾರೆ. ಅಂದ್ರೆ ಏನಪ್ಪ ಅಂದ್ರೆ ಈಗ ನನ್ನ ಮಗನೇ ಅನ್ನೋ ಭಾಷೆ ಇದನ್ನ ಯೂಸ್ ಮಾಡ್ತಾರೆ. ನನ್ನ ಮಗನೇ ಅಂತ ಹೇಳೋದು ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ ಕೆಲವು ಕಡೆ ಈ ಬೆಂಗಳೂರು ಕಡೆ, ಈ ಮಂಡ್ಯ, ಮೈಸೂರು, ಈ ಹಾಸನ ಈ ಕಡೆ ಎಲ್ಲ ಸ್ವಲ್ಪ ನನ್ನ ಮಗನೇ ಅನ್ನೋದು ಕಾಮನ್ ವರ್ಡೇನೆ. ಸುರೇಶ್ ಅವ್ರಿಗೆ ಮೋಸ್ಟ್ಲಿ ಅದು ಬೇರೆ ಥರ ತಗೊಂಡ್ರೆ ಏನೋ ಗೊತ್ತಿಲ್ಲ ಅದು ಆ್ಯಕ್ಚುಲಿ. ಬಟ್ ಬೇರೆ ಬೇರೆವೆಲ್ಲ ಬೀಪ್ ವರ್ಡ್ನವರು rajath ಅವ್ರು ಮಾತಾಡಿದ್ದಾರೆ, ಇಲ್ಲ ಅಂತಲ್ಲ. ಬಟ್ rajath ಅವ್ರದ್ದು ತಪ್ಪಿದೆ, ಅಷ್ಟೊಂದು ರೈಸ್ ಆಗಬೇಕಾಗಿ ಬೇಕಾಗಿರಲಿಲ್ಲ ಅಂತ ನನಗನ್ನಿಸ್ತು. ಬಟ್ ಸುರೇಶ್ ಅವ್ರಿಗೂ ಗೊತ್ತಿದೆಯಲ್ಲ, ಸುರೇಶ್ ಅವರು ನನ್ನ ಕೆಲವು ಸರಿ ಇವರು ತುಂಬಾ ಡ್ರಾಮಾ ಮಾಡ್ತಾರೆ ಅಂತ ನನಗನ್ಸುತ್ತೆ. ಯಾಕೆ ಡ್ರಾಮಾ ಮಾಡ್ತಾರೆ ಅಂತ ಅನ್ಸುತ್ತೆ ಅಂದರೆ, ಅದೇ ಟೈಮಲ್ಲಿ ಇನ್ನೆರಡು ಬಾಲ್ನ ಬಿಡ್ತಾರೆ ಬಿಗ್ ಬಾಸ್ ಅವರು. ಆ ಟೈಮಲ್ಲಿ manju ಮತ್ತು rajath ಅವರು ಅದನ್ನು ತಗೊಂಡೋಗಿ ಹೊರಗಡೆ ಇಡಬೇಕಾದ್ರೆ ಅಲ್ಲಿವರೆಗೂ ಆಟ ಆಡಲ್ಲ ಅಂತ ಜಗಳ ಆಡ್ತಿದ್ದಂಥ ಸುರೇಶ್ manju ಅವರು ಹೊರಗಡೆ ಇಟ್ಟ ತಕ್ಷಣ ಅದನ್ನ ಎತ್ಕೊಂಡು ಓಡೋಗ್ತಾರೆ. ಸೊ ಅದು ನನಗೆ ಒಂಥರ ಗೊತ್ತಾಗಲ್ಲ, ಸುರೇಶ್ ಅವ್ರು ನಿಜವಾಗ್ಲೂ ಹಾನೆಸ್ಟ್ ಆಗಿ ಜಗಳ ಆಡ್ತಾ ಇದ್ದಾರಾ ಗೊತ್ತಾಗಲ್ಲ, ಇಲ್ಲ ಸ್ಟ್ರಾಟಜಿ ಮಾಡ್ತಿದಾರಾ ಗೊತ್ತಾಗಲ್ಲ. ಯಾಕೆ ಅಂದ್ರೆ ಆಟ ಆಡಲ್ಲ ಅಂದ್ಮೇಲೆ ನಿಲ್ಲಿಸ್ಬೇಕಿತ್ತು ಅವರು. ಮತ್ತೆ ಅವರು ಹೊರಗಡೆ ಇದ್ದ ಬಾಲ್ನ ಎತ್ಕೊಳಕ್ ಬಂದಾಗ ಚೈತ್ರ ಅವ್ರನ್ನ ಫೋಲ್ ಮಾಡ್ತಾರೆ. ಸೊ ಹಾಗಾಗಿ ಸ್ವಲ್ಪ ಇನ್ನೂ ಅದು ಕಾನ್ವರ್ಸೇಷನ್ ನಡೀತಾನೆ ಇದೆ. ಅದು ನಾಳೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ಆ್ಯಕ್ಚುಲಿ ಅವ್ರ ಮನೆಗೆ ಹೋಗ್ತೀನಿ ಅಂತ ರೆಡಿ ಆಗಿದ್ದಾರೆ, ರೆಡಿ ಆಗ್ತಾ ಇದ್ದಾರೆ. ಅವ್ರೇನೋ ಸೆಡೆ ಅಂತ ಮತ್ತೆ ಇನ್ನೊಂದು ಪದವನ್ನ rajath ಅವರು ಬೈತಾರೆ, ಅದರಿಂದನೂ ಸ್ವಲ್ಪ ಕೋಪ ಆಗ್ತಾರೆ ಇವರು. ನನಗೆ ನಿಜವಾಗ್ಲೂ ಗೊತ್ತಿಲ್ಲ ಸೆಡೆ ಅಂದ್ರೆ ಏನ್ ಅರ್ಥ ಅಂತ ಕರೆಕ್ಟಾಗಿ. ಬಟ್ ಅದು ಕೆಲವು ಕಡೆ ಸ್ಲ್ಯಾಂಗ್, ಅದು ಕೆಲವ್ರಿಗೆ ಅದು ಬಾಯಲ್ಲಿ ಬರುತ್ತೆ. rajath ಅವರು bigg boss ಮನೇಲಿ ಇರೋಷ್ಟು ದಿನ ಆ ವರ್ಡ್ಗಳನ್ನ ಯೂಸ್ ಮಾಡದೇ ಇದ್ರೆ ಅವ್ರಿಗೆ ಒಳ್ಳೇದು. ಇಲ್ಲ ಅಂದ್ರೆ sudeep ಅವರು ಕ್ಲಾಸ್ ತಗೊಳ್ಳೋದಂತೂ ಗ್ಯಾರಂಟಿ. ನಾನು rajath ಅವ್ರನ್ನ 2 ದಿನದಿಂದ ಅಬ್ಸರ್ವ್ ಮಾಡಿರೋದ್ರಿಂದ ಅವರು ಎಲ್ಲರ ಹತ್ರನೂ ಈ ಥರ ಸ್ಲ್ಯಾಂಗಲ್ಲೇ ಮಾತಾಡೋದು ನಾನು ನೋಡಿಲ್ಲ ಆ್ಯಕ್ಚುಲಿ. ಬಟ್ ಲೀನಿಯನ್ಸ್ ಆಗಿ ಹನುಮಂತನ ಹತ್ರ ಮಾತಾಡಿರೋದು ನೋಡಿದ್ದೆ ಒಂದೆರಡು ವರ್ಡನ್ನು. ಸೊ ಅದೇ ಥರ ಇವತ್ತು ಸುರೇಶ್ ಅವ್ರ ಹತ್ರ ಬೈದಾಡಿದ್ದನ್ನು ನೋಡಿದ್ದೀನಿ. ಮೋಸ್ಟ್ಲಿ ಅವರು ಕೆಲವು ಜನಗಳ ಹತ್ರ ಮಾತ್ರ ಆ ವರ್ಡನ್ನು ಯೂಸ್ ಮಾಡ್ತಾರೆ ಅಂತ ನನಗೆ ಅನ್ನಿಸ್ತಾ ಇದೆ. ನೋಡಬೇಕು ನಾಳೆ ಈ ಚೆಂಡಿನಾಟವನ್ನು ಯಾರು ಗೆಲ್ತಾರೆ ಅಂತ ನೋಡೋದಕ್ಕೆ. ಈಗ ಸದ್ಯಕ್ಕಂತೂ ಮೊದಲನೇ ರೌಂಡಲ್ಲಿ ಇವ್ರು ಗೆಲ್ತಾ ಇದ್ದಾರೆ ಅಂತ ಅನ್ಸಿದ್ರು bigg boss twist and turns ಕೊಡ್ತಾರೆ, ಯಾವಾಗ ಬೇಕಾದ್ರೂ ಅದು ಉಲ್ಟಾ ತಿರುಗುತ್ತೆ. ಸೊ ನೋಡಬೇಕು ನಾಳೆ ಏನಾದ್ರು ಸುರೇಶ್ ಬದಲಿಗೆ ಬೇರೆಯವರೇ ಆಡ್ಬೋದು, ಅವಾಗ ಇನ್ನೂ ಫೈಟ್ ಬರ್ಬೋದು, ಗೊತ್ತಿಲ್ಲ. ಸೊ ಇನ್ನು ಪ್ರೋಮೋದಲ್ಲಿ ನಾವು ಆಲ್ರೆಡಿ ನೋಡಿದೀವಿ, ಚೈತ್ರನ್ ಮೇಲೆ aishwarya ಅವರೆಲ್ಲ ಅಟ್ಯಾಕ್ ಮಾಡಿ ದುಡ್ಡನ್ನು ಕಿತ್ಕೊಳ್ಳೋಕೆ ಏನೋ ಟ್ರೈ ಮಾಡ್ತಾ ಇರೋದೆಲ್ಲ ಕಾಣ್ತಿದೆ. ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿದೆ ಆಟ ಅಂತ ಅನ್ಸುತ್ತೆ. ನಾಳೆ ಏನಾಗುತ್ತೆ ಅಂತ ಕಾದ್ ನೋಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ನಮ್ಮನ್ನ ಪ್ರೋತ್ಸಾಹಿಸಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you.